ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆ ನಾನು ಇನ್ನೊಂದು ಸಿನಿಮಾ ಮಾಡಿದ್ದು ಅಂದರೆ ದೋಣಿ ಸಾಗಲಿ. ಇದರಲ್ಲಿ ಸೌಂದರ್ಯ ಅವ್ರದ್ದು ಮುಖ್ಯ ಪಾತ್ರ. ಅದರಲ್ಲಿ ಅವ್ರ ಸ್ನೇಹಿತೆಯಾಗಿ ಮಾಡಿದ್ದೆ. ಬಟ್ ಸ್ನೇಹಿತೆ ಅಂದ ತಕ್ಷಣ ಸುಮ್ಮನೆ ಬಂದು ಹೋಗೋ ಫ್ರೆಂಡು ಅಲ್ಲ. ನಾನು ಆಗಲೇ ಹೇಳಿದಾಗ ಎಲ್ಲದು ಚೂಸಿ ಆಗಿದೆ. ಸೊ ತಂಗಿ ಇರ್ಬೋದು, ಫ್ರೆಂಡ್ ಇರ್ಬೋದು, ಹೀರೋಯಿನ್ ಇರ್ಬೋದು, ಬಟ್ ಆ ಪಾತ್ರ ಚೆನ್ನಾಗಿರಬೇಕು ಅಂತ ದೋಣಿ ಸಾಗಲಿಲ್ಲ ಅಂಥ ಒಂದು ಪಾತ್ರ. ಆ್ಯಂಡ್ ನಮ್ಮೆಲ್ಲರ ನೆಚ್ಚಿನ ನಟಿ ಸೌಂದರ್ಯ ಅವ್ರ ಜೊತೆ ಕೆಲಸ ಮಾಡುವಂಥ ಒಂದು ಅವಕಾಶ. ವೆರಿ ನೈಸ್ ಪರ್ಸನ್ ಗೊತ್ತಾ, ತುಂಬ ಚೆನ್ನಾಗಿ ಕ್ಲೋಸ್ ಆಗಿರ್ತಿದ್ರು ಸೆಟ್ಟಲ್ಲಿ, ತುಂಬ ಖುಷಿಯಾಗಿರ್ತಿದ್ರು. ಆ್ಯಂಡ್ ಅದರಲ್ಲಿ ಗಿರೀಶ್ ಶೆಟ್ಟಿ ಅಂತ ಅವರು ಹೀರೋ ಮಾಡಿದ್ದು. ಶಶಿಕುಮಾರ್ ಅವ್ರದ್ದೊಂದು ಪಾತ್ರ ಇತ್ತು. ಚೆನ್ನಾಗಿತ್ತು ಒಂದು ಮೂವಿ ಎಕ್ಸ್ಪೀರಿಯನ್ಸು. ಆ್ಯಂಡ್ ಅದರಲ್ಲಿ ದೋಣಿ ಸಾಗಲಿಲಿ ಸೌಂದರ್ಯ ಅವ್ರಿಗೆ ಅವರ ಅಭಿನಯಕ್ಕೆ ಬಂದಿತ್ತು, ಸ್ಟೇಟ್ ಅವಾರ್ಡ್ ಬಂದಿತ್ತು. ಅದಾದ ನಂತರ ಮಾಡಿದ್ದು ಅಂದರೆ GV Iyer ಅವ್ರ ಜೊತೆ 4 ಭಾಷೆಗಳಲ್ಲಿ ಶ್ರೀಕೃಷ್ಣ ಲೀಲಾ. ಅದರಲ್ಲಿ ನಂದು ಯಶೋದೆ ಪಾತ್ರ. GV Iyer ಅಂಥ ಹಿರಿಯ ನಿರ್ದೇಶಕರ ಜೊತೆ ಕೆಲಸ ಮಾಡಿದಾಗ ಒಂಥರ ತುಂಬ ಖುಷಿಯಾಯಿತು. ನಾನು ಎಷ್ಟು ಅದೃಷ್ಟವಂತೆ ಅನ್ನಿಸ್ತು. ಅವರು ಎಷ್ಟು ವರ್ಷಗಳ ನಂತರ ಚಿತ್ರರಂಗದ ಭೀಷ್ಮ ಅಂತ ಕರ್ಸ್ಕೊಳ್ತಾ ಇದ್ರು. ಅಂಥವ್ರ ಜೊತೆ ಕೆಲಸ ಮಾಡಬೇಕು ಅಂದರೆ ಹತ್ರ ಮಗಳ ಥರ ಟ್ರೀಟ್ ಮಾಡೋರು, ಏ ಬಾಯಲ್ಲಿ ಕೂತ್ಕೊ ಅಂದ್ಕೊಂಡು ತುಂಬ ಚೆನ್ನಾಗಿ ಇದು ಮಾಡೋರು. ಅವ್ರ ಮನೆಯವಳ ಥರ ಆಗ್ಬಿಟ್ಟಿದ್ದೆ ನಾನು. ಅವರ ಎಸ್ಟೇಟಲ್ಲೇ ಶೂಟಿಂಗ್ ಎಲ್ಲ ಆಗ್ತಾ ಇದ್ದಿದ್ದು. ಅವ್ರ ಮನೆಯವಳ ಥರ ಅವ್ರ ಹೆಂಡ್ತಿನೂ ಬಂದು ತುಂಬ ಚೆನ್ನಾಗಿ ಮಾತಾಡ್ಸೋರು. ಯಾವಾಗಲೂ ಒಂಥರ ಅವ್ರ ಜೊತೆ ಕೂತ್ಕೊಂಡು ಆರಾಮಾಗಿ ಇರ್ತಿದ್ದೆ. ಆ್ಯಂಡ್ ಪಾತ್ರನೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ 4 ಭಾಷೆಯಲ್ಲಿ ಮಾಡಿದ್ದು. ಆ್ಯಂಡ್ ಪ್ರತಿ ವರ್ಷ ಜನ್ಮಾಷ್ಟಮಿ ದಿನ, ಗೋಕುಲಾಷ್ಟಮಿ ದಿನ ಈ ಒಂದು ಸಿನಿಮಾ ತೋರಿಸೇ ತೋರಿಸೋರು ಟಿವಿನಲ್ಲಿ. ಹಾಗೆ ಅದು ಶ್ರೀಕೃಷ್ಣ ಲೀಲಾ ಅಂತ. ಅದಾದಮೇಲೆ ಮಾಡಿದ್ದು ನಾನು ರವಿಚಂದ್ರನ್ ಅವರ ತಂಗಿಯಾಗಿ ಪ್ರೀತಿಸು ತಪ್ಪೇನಿಲ್ಲ ಚಿತ್ರದಲ್ಲಿ. ಅದರಲ್ಲೂ ಅಷ್ಟೇ ಫುಲ್ಲು ಪಟ ಪಟ ಮಾತಾಡಿಕೊಂಡು ಅಣ್ಣನ ಮೇಲೆ ರೋಫ್ ಹಾಕ್ಕೊಂಡು ಎಲ್ಲ ಮಾಡುವಂಥ ಒಂದು ಪಾತ್ರ ಚೆನ್ನಾಗಿತ್ತು. ಆ್ಯಂಡ್ ರವಿಚಂದ್ರನ್ ಅವ್ರ ಜೊತೆ ಫಸ್ಟ್ ಟೈಮು ಅಭಿನಯಿಸೋಕ್ಕೆ ಅವಕಾಶ ಸಿಕ್ಕಿದ್ದು. ತಾಯಿ ನಾಗೇಶ್ ಅವ್ರು ಕೆಲಸ ಮಾಡಿದ್ರು ಅದರಲ್ಲಿ. ಅದಲ್ಲದೆ ಕೆಲವು ತೆಲುಗು ಕಲಾವಿದೆ ಒಬ್ಬರಿದ್ದರು, ಅವರು ನನ್ನ ತಾಯಿ ಪಾತ್ರ ಮಾಡಿದರು. ಚಿತ್ರಾ ಶೆಣೈಯವರಿದ್ದರು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು. ಆ್ಯಂಡ್ ತೆಲುಗು ನಿರ್ದೇಶಕರು ಒಬ್ಬರು, ತೆಲುಗು ಚಿತ್ರರಂಗದ ನಿರ್ದೇಶಕರು ರವಿಚಂದ್ರನ್ ಅವ್ರ ಜೊತೆ, ಆಮೇಲೆ ಮಂಡ್ಯ ರಮೇಶ್ ಅವರು ಇದ್ದರು. ಎಲ್ಲರ ಜೊತೆ ಚೆನ್ನಾಗಿ ಕಾಲ ಕಳ್ಕೊಂಡು ಒಳ್ಳೆ ಸಿನಿಮಾ ಮಾಡಿದಂಥ ಒಂದು ಅನುಭವ. ತಾಯಿ ನಾಗೇಶ್ ಅವರಂತೂ ಸಖತ್ತು ಜೋಕ್ಸ್ ಎಲ್ಲ ಹೇಳೋರು, ಚೆನ್ನಾಗಿರೋದು ಅವ್ರದ್ದು ಜೋಕ್ಸ್ ಕೇಳ್ಕೊಂಡು ಸೆಟ್ಟಲ್ಲಿ ಫುಲ್ಲು ಖುಷಿಯಾಗಿ ಹೇಳೋರು. ಆ್ಯಂಡ್ ಅಶ್ವಥ್ ಅವರಿದ್ದರು ಸಿನಿಮಾದಲ್ಲಿ. ಅಶ್ವಥ್ ಅವ್ರನ್ನ ನಾನು ಚಿಕ್ಕ ವಯಸ್ಸಿಂದ ನೋಡಿ, ಅಂದರೆ ನಮ್ಮ ಸಿನಿಮಾಗಳಲ್ಲಿ ತಂದೆ ಪಾತ್ರ ಅಂದರೆ ಅಶ್ವಥ್ ಒಂಥರ ತಂದೆ ಅಂದ ತಕ್ಷಣ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕೆ, ಅಂದರೆ ಒಳ್ಳೆ ತಂದೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಒಳ್ಳೆ ಇದು ಅನ್ನೋ ಥರದ್ದು ತಂದೆ ಪಾತ್ರ ಅಂದ್ರೇ ಅಶ್ವಥ್ ಅವರು. ಅವ್ರ ಜೊತೆ ಆ ಸಿನಿಮಾದಲ್ಲಿ ಒಂದು ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ಈ ಸಿನಿಮಾಗಳ ಜೊತೆನೇ ಸಾಕಷ್ಟು ಸೀರಿಯಲ್ಗಳು ಮಾಡ್ತಾಯಿದ್ದೆ ಇದ್ರ ಜೊತೆ. ಹಾಗಾಗಿ ಆಮೇಲೆ ಸಾಕಷ್ಟು ಆ್ಯಡ್ಸ್ ಮಾಡ್ತಾಯಿದ್ದೆ. ಒಂದು ವಿಷಯ ಅಂದರೆ ನಾನು ಇನ್ಫ್ಯಾಕ್ಟ್ ನಮ್ಮ ಬೆಂಗಳೂರಲ್ಲಿ ಮಿಸ್ ವರ್ಲ್ಡ್ ಆಗಿತ್ತಲ್ಲ, ಆ ಮಿಸ್ ವರ್ಲ್ಡ್ ದೂರದರ್ಶನಲ್ಲಿ, ಹಿಂದಿ ನ್ಯಾಷನಲ್ ದೂರದರ್ಶನಲ್ಲಿ ಅಮಿತಾಬ್ ಅವರು ಹೋಸ್ಟ್ ಮಾಡಿದರು. ನಮ್ಮ ಬೆಂಗಳೂರು ದೂರದರ್ಶನಕ್ಕೆ ಕನ್ನಡದಲ್ಲಿ ನಾನು ನಿರೂಪಣೆ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಅವಾಗ ಬೆಂಗಳೂರಲ್ಲಿ ಮಿಸ್ ವರ್ಲ್ಡ್ ಆಗ್ತಿದೆ ಅನ್ನೋದೇ ಒಂದು ದೊಡ್ಡ ವಿಷಯ. ಆ್ಯಂಡ್ ಅದನ್ನು ನಾನು ನಿರೂಪಣೆ ಮಾಡಿದ್ದೆ. ಅದೊಂದು ಅನುಭವ. ಆಮೇಲೆ ಸಾಕಷ್ಟು ಆ್ಯಡ್ಸ್ ಮಾಡಿದ್ದೆ, ತಮಿಳ್ ಆ್ಯಡ್ಸು, ಕನ್ನಡದಲ್ಲಿ ಇಲ್ಲಿ ಕೆಲವು ಎಲ್ಲ ಮಾಡಿದ್ದೆ. ಸಾಕಷ್ಟು ನಿರೂಪಣೆಗಳು ಮಾಡಿದ್ದೆ ನಮ್ಮ ದೂರದರ್ಶನಕ್ಕಾಗಲಿ ಬೇರೆ ಚಾನೆಲ್ಗಳಿಗಾಗಲಿ. ಅಂತಾಕ್ಷರಿ ಕಾರ್ಯಕ್ರಮಗಳು ನಡೆಸ್ಕೊಟ್ಟಿದ್ದೆ. ಸೀರಿಯಲ್ಗಳಂತೂ ತುಂಬಾ ಮಾಡ್ತಿದ್ದೆ. ಆ್ಯಂಡ್ ಅವಾಗೆಲ್ಲ ಸೀರಿಯಲ್ ಅಂದರೆ 13 ಎಪಿಸೋಡು, 26 ಎಪಿಸೋಡು, ಬಟ್ ತುಂಬ ಒಳ್ಳೊಳ್ಳೆ ಸ್ಟೋರೀಸ್ ಇರ್ತಿತ್ತು. ಸಾಕಷ್ಟು ಸೀರಿಯಲ್ಗಳಾಯಿತು, ಸಿನಿಮಾಗಳು ಹೀಗೆ ನಡೀತಿತ್ತು. ಮಧ್ಯ ಒಂದು ತಾಯಿಯ ಋಣ ಅಂತ ಒಂದು ಸಿನಿಮಾ ಮಾಡಿದೆ. ಅದರಲ್ಲಿ ಜಯಂತಿಯವ್ರ ಮಗಳ ಪಾತ್ರ. ಮೊನ್ನೆ ಜಯಂತಿಯವ್ರು ತೀರ್ಕೊಂಡಾಗ ನನಗೆ ಆ ಸಿನಿಮಾದ ಒಂದು ದೃಶ್ಯ ಜ್ಞಾಪಕ ಬಂತು. ಯಾಕೆಂದರೆ ಅದರಲ್ಲಿ ಹಾಗೆ ತಾಯಿನ ಕಳ್ಕೊತೀನಿ, ಅಲ್ಲೊಂದು ಸಾಂಗ್ ಕೂಡ ಇದೆ, ತಾಯಿ ಹೋದಾಗ ನಾನು ನನ್ನ ಇಬ್ಬರು ಅಣ್ಣಂದರು ಎಲ್ಲ, ಅಭಿಜಿತ್ ಅವ್ರು ಮಾಡಿದರು ಮತ್ತು ಅರವಿಂದ್ ಅವ್ರು ಮಾಡಿದರು. ಸೊ ಆ ಟೈಮಲ್ಲಿ ನಾವೆಲ್ಲ ತಾಯಿನ ಕಳ್ಕೊಂಡು ದುಃಖ ಅದೆಲ್ಲ ಜಯಂತಿಯವ್ರು ಹೋದಾಗ ನನ್ನ ಒಂಥರ ಕಣ್ಮುಂದೆ ಅದೇ ದೃಶ್ಯ ಹೋಯಿತು. ಇಂಥ ಹಿರಿಯ ಕಲಾವಿದನ ಕಳ್ಕೊಂಬಿಟ್ವಲ್ಲ ಅನ್ನೋ ಒಂದು ಬೇಜಾರು ಆಯಿತು. ಆ ಸಿನಿಮಾಗೆ ಕನೆಕ್ಟ್ ಮಾಡಿಕೊಂಡೆ. ಸೊ ಈ ಥರ ಸಾಕಷ್ಟು ಎಲ್ಲ ಆಯಿತು. ಆಮೇಲೆ ನಾನಾಗಲೇ ಏನು ಹೇಳಿದ್ದೆ ಹೇಳಿ, niskarsha ಟೈಮ್ನಲ್ಲಿ ನನ್ನ ಸೆಟ್ಗೆ ನನ್ನ ಫ್ರೆಂಡ್ ಒಬ್ಬ ಕೂಡ ಬರ್ತಿದ್ದ ಅಂತ. ಫ್ರೆಂಡ್, ಆಮೇಲೆ ಬಾಯ್ ಫ್ರೆಂಡ್, ಆಮೇಲೆ ಹಸ್ಬೆಂಡ್. ಸೊ ಆಲ್ಮೋಸ್ಟ್ 2000ದಲ್ಲಿ ಡಿಸೈಡ್ ಮಾಡಿದ್ವಿ ಮದುವೆ ಆಗೋಣ ಅಂತ. ಅದಕ್ಕಿಂತ ಮುಂಚೆ ನಾವು ಫ್ಯಾಮಿಲಿ ಫ್ರೆಂಡ್ಸ್ ಅಫ್ಕೋರ್ಸ್. ಸುಮಾರು ವರ್ಷದಿಂದ ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಪರಿಚಯ ಆಯಿತು. ಅವ್ನು ನನ್ನ ಅಣ್ಣನ ಫ್ರೆಂಡ್ ಕೂಡ. ಸೊ ಇನ್ಫ್ಯಾಕ್ಟ್ ಗುರು USಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದಾಗಲೂ ನಮ್ಮ ಅಣ್ಣನ ಹತ್ರ ಮಾತಾಡಿದ್ದ, ಅದ್ರ ಪ್ರಾಸೆಸ್ ಏನು ಆ ಥರ ಎಲ್ಲ ತಿಳ್ಕೊಂಡಿದ್ದ. ಸೊ ಪರಿಚಯ ಆಯಿತು. ಬಟ್ ಯಾವತ್ತೂ ಮದುವೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಯಾವತ್ತೂ ನಾವಿಬ್ಬರು ಏನು ಆ ಥರ ಇರಲಿಲ್ಲ. ಫ್ರೆಂಡ್ಸ್ ಆಗಿದ್ವಿ. ಸಾಕಷ್ಟು ನಮ್ಮ ಮನೆಗೂ ಬಂದು ಹೋಗೋನು. ಇನ್ಫ್ಯಾಕ್ಟ್ ನನಗಿಂತ ನಮ್ಮ ಅಪ್ಪಂಗೆ ತುಂಬ ಕ್ಲೋಸ್ ಫ್ರೆಂಡ್ ಆಗಿಬಿಟ್ಟಿದ್ದ ಹಾಗೆ. ಸೊ ಎಲ್ಲ ಚೆನ್ನಾಗಿ ಸಾಕಷ್ಟು ಒಟ್ಟಿಗೆ ಎಲ್ಲ ಕಡೆ ಹೋಗಿ ಬಂದು ಮಾಡ್ತಿದ್ವಿ. ನಮ್ಮ ಮನೆಗೆ ಯಾವಾಗಲೂ ಬರೋನು, ಏನೋ ಒಂದು ಹೆಲ್ಪ್ ಬೇಕಂದರೆ ನಮ್ಮ ಅಪ್ಪ ಅಮ್ಮಂಗೂ ಮಾಡೋನು ಎಲ್ಲ ಇತ್ತು. ಬಟ್ ಯಾವತ್ತೂ ಮದುವೆ ಅನ್ನೋ ದೃಷ್ಟಿಯಿಂದ ಯೋಚನೆ ಮಾಡಿರಲಿಲ್ಲ. ಆಮೇಲೆ ಒಂದು ಸಲ ಕೇಳ್ದ ಮದುವೆ ಆಗೋಣವಾ ಅಂತ. ನಾನು ಸ್ವಲ್ಪ ಅನುಮಾನಿಸ್ದೆ, ಯಾಕೆ ನಾನು ಮದುವೆ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ. ನಾನು ನಮ್ಮ ಅಪ್ಪ ಅಮ್ಮಂಗೆ ಯಾವಾಗಲೂ ಹೇಳ್ತಿದ್ದೆ, ನಾನು ಮದುವೆನೇ ಆಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ ಅಂತೆಲ್ಲ ಹೇಳ್ತಿದ್ದೆ. ಸೊ ಸಡನ್ನಾಗಿ ಇವನು ಮದುವೆ ಆಗೋಣ ಅಂದಾಗ ನಾನು ಸ್ವಲ್ಪ ಟೈಮ್ ತೊಗೊಂಡೆ, ಬೇಡ ನನಗೆ ಯಾಕೋ ಮದುವೆಗೆ ಮನಸ್ಸಿಲ್ಲ ಅಂತ. ಫೈನಲಿ ಎಸ್ ಅಂದೆ. ಅವನು ಒಂದು ಸಲ ಕೇಳ್ದ, ಆಮೇಲೆ ಎರಡನೇ ಸಲ ಕೇಳ್ದ, ಆಮೇಲೆ ಫೈನಲಿ ಓಕೆ ಮದುವೆ ಆಗೋಣ ಅಂದೆ. ಸೊ ಜಾನ್ವರಿ 1, 2001, 1/1/2001 ನಮ್ಮ ಮದುವೆ ಆಗಿದ್ದು. ನಮ್ಮ ಮದುವೆ ಆಗಿದ್ದಂತೂ ತುಂಬ ಸಿಂಪಲ್ಲಾಗಿ. ಇನ್ಫ್ಯಾಕ್ಟ್ ಆ ಟೈಮಲ್ಲಿ ನಾನು ಇಂಡಸ್ಟ್ರಿಯವ್ರನ್ನೆಲ್ಲ ಕರೆದ್ರೆ ಅದು ಒಂದು ದೊಡ್ಡ ರೀತಿಲಿ ಸಂಭ್ರಮದಿಂದ, ಬಟ್ ಆ ಥರ ನಮ್ಮಿಬ್ರಿಗೂ ಆ ಥರದ್ದು ಒಂದು ಕಲ್ಪನೆ ಇರಲಿಲ್ಲ. ಮದುವೆ ಅಂದರೆ ನಾವು ಅಂದ್ಕೊಂಡಿದ್ವಿ ಹೀಗೆ ರಿಜಿಸ್ಟ್ರಾರ್ಸ್ ಆಫೀಸ್ಗೆ ಹೋಗಬೇಕು, ಸಿಂಪಲಾಗಿ ಸೈನ್ ಮಾಡಬೇಕು ಪೇಪರ್ಸು, ಅಪ್ಪ ಅಮ್ಮ ಎಲ್ಲ ಜೊತೇಲಿ ಇರಬೇಕು, ನಮ್ಮ ಇಮಿಡಿಯೇಟ್ ಫ್ಯಾಮಿಲಿ. ಅದು ಬಿಟ್ಟರೆ ಯಾವುದೇ ಅದ್ದೂರಿ ಆಡಂಬರಗಳ ಆಸೆ ನಮಗಿರಲೇ ಇಲ್ಲ. ಸೊ 1ನೇ ತಾರೀಕು ನಮ್ಮಪ್ಪ ಅಮ್ಮ, ಗುರು ಅಪ್ಪ ಅಮ್ಮ, ನಮ್ಮ ಅಣ್ಣ ಅತ್ತಿಗೆ, ಆಮೇಲೆ ನಮ್ಮ ಗುರು ಅತ್ತಿಗೆ, ಆಮೇಲೆ ಗುರು ಕ್ಲೋಸ್ ಫ್ರೆಂಡ್, ಇಷ್ಟೇ ಜನ ನಾವು ರಿಜಿಸ್ಟ್ರಾರ್ಸ್ ಆಫೀಸ್ಗೆ ಹೋದ್ವಿ. ಪೇಪರ್ ಸೈನ್ ಮಾಡ್ತೀವಿ ಅಂದ್ವಿ. ಅವರೇನಂದರು, ಇಲ್ಲ ಇಲ್ಲ ಒಂದು ಹಾರನೂ ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ, ಯಾಕೆಂದರೆ ಆಗ ಗುರು US ಅಲ್ಲಿದ್ದ. ಸೊ ನಾನು ಮದುವೆ ಆದಮೇಲೆ USಗೆ ಹೋಗೋ ಪ್ಲ್ಯಾನ್ ಇತ್ತಲ್ಲ, ಅಲ್ಲಿ ವೀಸಾಗೋಸ್ಕರ ಅದೆಲ್ಲ ಕೇಳ್ತಾರೆ. ಸೊ ಒಂದು ಹಾರ ಎಕ್ಸ್ಚೇಂಜ್ ಅಟ್ಲೀಸ್ಟ್ ಮಾಡ್ಕೊಳ್ಳಿ ಅಂದರು ಅಂತ ನಾವು ಹಾರ ಒಂದು ಎಕ್ಸ್ಚೇಂಜ್ ಮಾಡಿದ್ವಿ ಅಷ್ಟೇ. ಅದು ಬಿಟ್ಟರೆ ನಮ್ಮ ಮದುವೆ ಅಂದರೆ ಅಷ್ಟೇ ಸಿಂಪಲ್ಲಾಗಿ ಎಲ್ಲ ಸಿಗ್ನೇಚರಲ್ಲಿ ಮುಗೀತು. ಆಮೇಲೆ ಎಲ್ಲರೂ ಒಟ್ಟಿಗೆ ಎಲ್ಲೋ ಹೋದ್ವಿ, ಊಟ ಮಾಡಿದ್ವಿ. ಫಾಲೋಯಿಂಗ್ ವೀಕು ಒಂದು ಸಿಂಪಲ್ ಗೆಟ್ ಟುಗೆದರ್, ಅದು ಗೆಟ್ ಟುಗೆದರ್ ಅಂತಲೇ ಕರಿತೀನಿ, ರಿಸೆಪ್ಷನ್ ಅಂತಲೂ ಕರೆಯಲ್ಲ. ಯಾಕೆಂದರೆ ಗೆಟ್ ಟುಗೆದರ್ ಅಂದರೆ ಎಲ್ಲರೂ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮಾತ್ರ ಬಂದರು. ಅವ್ರ ಜೊತೆನೇ ನಾವು ಆರಾಮಾಗಿ ಕಾಲ ಕಳ್ಕೊಂಡು ತಿಂಡಿ ಊಟ ಅಷ್ಟೇ ಮಾಡಿಕೊಂಡು ಒಟ್ಟಿಗೆ ಅವತ್ತು ಒಂದಿನ ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾರಿಂದ ನಾವು ಗಿಫ್ಟ್ಸು ತೊಗೊಳ್ಳಿಲ್ಲ, ನಾವು ಯಾರಿಗೂ ಗಿಫ್ಟ್ಸ್ ಕೊಡಲಿಲ್ಲ. ಅಂದರೆ ನಮ್ಮ ಇದು ಏನಂದರೆ ಮದುವೆ ಅಂದರೆ ತುಂಬ ಸಿಂಪಲ್ ಆಗಿರಬೇಕು, ಏನಕ್ಕೆ ಬೇಕು ಅದ್ದೂರಿ ಆ ಆಡಂಬರಗಳು, ಸುಮ್ಮನೆ ಒಂದು ಏನೋ ಲಕ್ಷಾಂತರ ರೂಪಾಯಿ ಯಾತಕ್ಕೆ ಖರ್ಚು ಮಾಡಬೇಕು ಅಂತ. ಇನ್ಫ್ಯಾಕ್ಟ್ ಒಂದು ಏನು ಹೇಳಬೇಕು ಅಂದರೆ, ನಾವಿಬ್ಬರು ಮದುವೆ ಆದಾಗ್ಲೂ ಏನೇ ಒಂದು ಸ್ಮಾಲ್ ಖರ್ಚಾಯಿತೋ ಅದು ಕೂಡ ನಾವು ನಮ್ಮ ಅಪ್ಪ ಅಮ್ಮಂದ್ರ ಮೇಲೆ ಹಾಕಕ್ಕೆ ಇಷ್ಟಪಡಲಿಲ್ಲ. ಸೊ ನಾನು ಗುರುನೇ ಅದನ್ನು ಶೇರ್ ಮಾಡಿಕೊಂಡು ನಾವು ಮದುವೆ ಮಾಡ್ಕೊಂಡಿದ್ದೆ. ಆ್ಯಂಡ್ ಮದುವೆಗೆ ನನ್ನ ಡ್ರೆಸ್ ಏನು ಗೊತ್ತಾ, ಸಿಂಪಲ್ಲಾಗಿ KSICದು ಒಂದು ಡ್ರೆಸ್ ಮೆಟೀರಿಯಲ್ ತೊಗೊಂಡಿದ್ದೆ. ಸೊ ನಾನು 2 ಸಲ್ವಾರ್ ಹೊಲ್ಸ್ಕೊಂಡೆ, ಗುರುನು ಒಂದು ಪ್ಯಾಂಟು ಶರ್ಟು, ಒಂದು ಪೈಜಾಮ ಜುಬ್ಬ, ಅಷ್ಟೇ ನಮ್ಮ ಮದುವೆ ಡ್ರೆಸ್ಸು. ಇನ್ನೇನು ಎಲ್ಲೋ ಹೋಗಿ ಶಾಪ್ ಮಾಡಿ ಏನೂ ಇರಲಿಲ್ಲ. ಸೊ ಜಾನ್ವರಿಲಿ ಮದುವೆ ಆಯಿತು. ಆಮೇಲೆ ಏಪ್ರಿಲ್ನಲ್ಲಿ ನಾನು USಗೆ ಹೋದೆ. ಸೊ ಜಾನ್ವರಿ 1ನೇ ತಾರೀಕು ಮದುವೆ ಆಯಿತು. ಬಟ್ ನನಗಿಲ್ಲಿ ಸಾಕಷ್ಟು ಕಮಿಟ್ಮೆಂಟ್ಸ್ ಇತ್ತು. ಪ್ರೀತಿಸು ತಪ್ಪೇನಿಲ್ಲ ಸಿನಿಮಾ ಒಪ್ಕೊಂಡಿದ್ದೆ, ಮತ್ತು ಸಾಕಷ್ಟು ಸೀರಿಯಲ್ಸ್ ಇತ್ತು. ಅದೆಲ್ಲ ಮುಗಿಸ್ಬಿಟ್ಟು ನಾನು ಏಪ್ರಿಲಲ್ಲಿ ಹೋದೆ. ಯಾಕೆಂದರೆ ಎಲ್ಲ ಇನ್ನೂ ಬೇರೆ ಬೇರೆ ಆಫರ್ಸ್ ಬರ್ತಿತ್ತು. ಬಟ್ ಇಲ್ಲ, ನಾನೀಗೊಂದು ಸದ್ಯಕ್ಕೆ ಒಂದು ಬ್ರೇಕ್ ತೊಗೊಳ್ತೀನಿ, USಗೆ ಹೋಗ್ತೀನಿ, ನಂತರ ಬಂದು ಮಾಡ್ತೀನಿ ಅಂತ ಹೇಳಿ ನಾನು ಒಂಥರ ಒಂದು ಶಾರ್ಟ್ ಬ್ರೇಕ್ ತೊಗೋಬೇಕಾಯ್ತು ನಮ್ಮ ಚಿತ್ರರಂಗದಿಂದ ಆ ಟೈಮ್ನಲ್ಲಿ. ಸೊ ಎಲ್ಲರಿಗೂ ಇನ್ಫ್ಯಾಕ್ಟ್ ಎಷ್ಟೋ ಜನಕ್ಕೆ ನಾನು ಮದುವೆ ಆಗಿದ್ದು ಗೊತ್ತಾಗಲಿಲ್ಲ. ನಾನು ಹೇಳಿದ್ನಲ್ಲ, ನಂಗೆ ಯಾವುದೇ ಅದ್ದೂರಿ ಆ ಒಂದು ಜೋರಾಗೇನೋ ಎಲ್ಲರಿಗೂ ಅನೌನ್ಸ್ ಮಾಡಿ ಮಾಡಬೇಕು ಅನ್ನೋದೇನಿರಲಿಲ್ಲ. ಯಾಕೆಂದರೆ ಇದು ತುಂಬ ಪರ್ಸ್ನಲ್ ಅಫೇರ್, ಸೊ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ. ಸೊ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಆಮೇಲೆ ನಾನು USಗೆ ಹೊರಟ್ರೆ ಯಾಕೆ ಎಲ್ಲಿ ಹೊರಟೋದ್ರಿ, ಎಲ್ಲಿ ಕಣ್ಮರೆ ಆದ್ರಿ, ಏನಾಯಿತು ಅಂತ. ಆಮೇಲೆ ಅಫ್ಕೋರ್ಸ್ ಪೇಪರಲ್ಲಿ ಎಲ್ಲ ಬಂತು, ನಾವು ಈ ಥರ ಮದುವೆ ಆದ್ವಿ ಅನ್ನೋದು ಬಂದಿತ್ತು ಎಲ್ಲ ಕಡೆ. ನಾನಾಗಲೇ ಹೇಳಿದ್ನಲ್ಲ, ನಮ್ಮ ಮದುವೆದು ಏನೇ ಸಿಂಪಲ್ ಮದುವೆ ಆದರೂ ಅದರದ್ದೇ ಕೆಲವು ಚಿತ್ರಗಳನ್ನ ಎಲ್ಲ ಫೋಟೋಸ್ನೆಲ್ಲ DC Nagesh ಅವರೇ ತೆಗೆದಿದ್ರು.
ಸೊ ಅದೊಂದು. ಆ್ಯಂಡ್ ನನ್ನ ಮದುವೆಗೆ ತೀರಾ ಆವಾಗ ಬಂದಿದ್ದು ಅಂದರೆ ರಮೇಶ್ ಅವ್ರು ಬಂದಿದ್ದರು. ಆಮೇಲೆ ಅಶೋಕ್ ನಾಯ್ಡು ಅಂತ ನನಗೆ ತುಂಬ ಕ್ಲೋಸ್ ಆಗಿದ್ದರು, ಅವರು ಸುಮಾರು ಸೀರಿಯಲ್ಸು ಎಲ್ಲ ಮಾಡೋರು, ಅವರು ಬಂದಿದ್ದರು. ಆ ಥರ very few from the industry also. And ನಮ್ಮ ಜನರಲ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲೂ ಅಷ್ಟೇ ತುಂಬ ಹತ್ತಿರವಾಗಿದ್ದವ್ರು ಮಾತ್ರನೇ ಬಂದಿದ್ದಿದ್ದು. ಸೊ ಹಾಗಾಗಿ ಎಷ್ಟೋ ಜನಕ್ಕೆ ವಿಷಯ ಗೊತ್ತಿಲ್ಲ, ಎಲ್ಲಿ ಹೊಟ್ಟೋದ್ರಿ, ಏನು ಯಾಕೆ ಮಾಡ್ತಿಲ್ಲ ಅಂತೆಲ್ಲ. ಆವಾಗ ಹೇಳಬೇಕಾಯ್ತು ಅಫ್ಕೋರ್ಸ್, ಹಿಂಗೆ ಮದುವೆ ಆಗಿದೆ, ನಾನು USಗೆ ಹೋಗ್ತಿದ್ದೀನಿ ಅಂತ. ತುಂಬ ಜನಕ್ಕೆ ಅದು ಆಶ್ಚರ್ಯಕರವಾಗಿತ್ತು ಒಂದು ನ್ಯೂಸು. ಬಟ್ ಒಂಥರಕ್ಕೆ ಏನು ಗೊತ್ತಾ, ಪೀಕಲ್ಲಿ ಇದ್ದಾಗಲೇ ಆ ಬ್ರೇಕ್ ತೊಗೋಬೇಕು, because ಆವಾಗಲೇ ವ್ಯಾಲ್ಯೂ ಇರುತ್ತೆ. ಅವಕಾಶಗಳೇನೋ ಕಮ್ಮಿ ಆಯಿತು ಅಂದರೆ, ಓ ಅವಕಾಶ ಕಮ್ಮಿ ಆಯಿತು ಅದಕ್ಕೆ ಹೊಟ್ಟೋದ್ರು ಅನ್ನೋಕ್ಕಿಂತ ನಾವು ಪೀಕಲ್ಲಿದ್ದಾಗ, ಡಿಮ್ಯಾಂಡಲ್ಲಿದ್ದಾಗ ಒಂದು ಬ್ರೇಕ್ ತೊಗೊಂಡ್ರೆ, ನೋಡೋ ಅವ್ರು ಪೀಕಲ್ಲಿದ್ದರೂ ಒಂದು ಈ ಥರದ್ದೊಂದು ಡಿಸಿಷನ್ ತೊಗೊಂಡು ಹೋದರು ಅನ್ನೋದೊಂದು ಮಾತು ಉಳಿಯುತ್ತೆ. ಸೊ ಆ ಥರ ಆಯಿತು ಆ ಟೈಮ್ನಲ್ಲಿ.